ಹಲೋ, ನಮಸ್ಕಾರ.
ನಮಸ್ಕಾರ ಸರ್, ನಾನು BK Imtiaz ಅಂತ DYFI ಜಿಲ್ಲಾ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೇನೆ ಸರ್.
ಹಾಂ, ಹೇಳಿ ಸರ್.
ಅದೇ ಸರ್, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವಿಡಿಯೋ ನೋಡಿದೆ.
ಹಾಂ
ಶ್ರೀನಿವಾಸ್ ಕಾಲೇಜ್ ವಳಚ್ಚಿಲಿದ್ದು ಒಂದು ನಮ್ಮ ಭಾರತದ ತ್ರಿವರ್ಣ ಧ್ವಜ ಹಾರಿಸುವಂತಹ ಧ್ವಜಸ್ತಂಭದ ಮೇಲೆ ಕೇಸರಿ ಬಾವುಟವನ್ನು ಹಾರಿಸಿರುವ ಚಿತ್ರಗಳನ್ನು ನಾನು ನೋಡಿದೆ.
ಹಾಂ
ಅದು ಹೌದಾ ಸರ್?
ಹಲೋ
ಹಲೋ, ಅದು ಹೌದಾ ಸರ್?
ಹಲೋ ಅಲ್ಲ, ಹಾಕ್ಲಿಕ್ಕೆ ಹೋಗಿದ್ರು, ನಿಲ್ಲಿಸಿದ್ದೇವೆ ಆಗ.
ಅಲ್ಲ, ಫೋಟೋ ಹಾಕಿರುವಂತ ಫೋಟೋ ಇದೆ
ಅದೇ ಅಲ್ಲಿ ಹಾಕ್ಲಿಕ್ಕೆ ಬಂದಿದ್ರು ಅವರು.
ಅಲ್ಲ, ಹಾಕಿದ್ದಾರೆ, ಹಾಕಿರುವಂತ
ಓಕೆ, ಹಾಕುವಾಗ ಹೋಗುವಾಗ ನಾವು ಅವರನ್ನು ಅಲ್ಲಿಂದ ಹಾಕಬಾರ್ದು ಅಂತ ತೆಗ್ದೇವೆ.
ಅಲ್ಲಲ್ಲ, ಹಾಕಿರುವಂತ ಫೋಟೋ ಹಾಕಿದ್ದಾರೆ, ಹಾಕಿರುವಂತ ಫೋಟೋ ವಿಡಿಯೋವನ್ನು ನಾವು ನೋಡಿದ್ದೇವೆ.
ಹಾಂ, ಅದೇ ಅದೇ ಅಲ್ಲಿ ಅದು ಅದೇ ಅದೇ ಹೌದೌದು,
ಹಾಕಿರುವಂತವರ ಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ? ಅದು ದೇಶದ್ರೋಹದ ಕೆಲಸ ಆಗ್ತದೆ.
ಅವರನ್ನು ಹೌದೌದು
ದೇಶದ ತ್ರಿವರ್ಣ ಧ್ವಜ ಹಾರಿಸುವಂತಹ ಒಂದು ಜಾಗದಲ್ಲಿ ಬೇರೆ ಯಾವುದೇ ಪಕ್ಷದಿರ್ಲಿ, ಜಾತಿದಿರ್ಲಿ, ಧರ್ಮದಿರ್ಲಿ, ಯಾವ ಸಂಘಟನೆಯ ಬಾವುಟವನ್ನ ಹಾರಿಸುವಂತದ್ದು ದೇಶದ್ರೋಹದ ಕೆಲಸ ಆಗ್ತದೆ.
ಹೌದೌದು ಅವರನ್ನು ಇಲ್ಲ ಇಲ್ಲ, ಅವರನ್ನು ಕರೆದು
ಅಲ್ಲ, ನೀವು ಕರೆದು ಹೇಳಿರೋದು ಸಾಕಾಗುದಿಲ್ಲ.
ಅವರನ್ನು ಕರೆದು
ಈ ದೇಶದ ಕಾನೂನಿದೆ. ನಿಮ್ಮ ಕಾಲೇಜು ಒಳಗಡೆ ಒಂದು ಕಾನೂನಿದ್ರೆ ದೇಶದ ಕಾನೂನು ಅನ್ವಯಿಸ್ತದೆ. ಯಾವುದಕ್ಕೆ? ತ್ರಿವರ್ಣ ಧ್ವಜಕ್ಕೆ ಮತ್ತು ಅಶೋಕ ಸ್ತಂಭಕ್ಕೆ ಭಾರತ ದೇಶದ ಸಂವಿಧಾನದ ಕಾನೂನುಗಳು ಅನ್ವಯಿಸ್ತದೆ.
ಹೌದು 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 ಹೌದು,
ಹಾಗಾಗಿ ಅವರ ಮೇಲೆ ನೀವು ದೂರುಗಳನ್ನು ಕೊಟ್ಟಿದ್ದೀರಾ?
ಕರೆಕ್ಟ್ ಕರೆಕ್ಟ್ ಸರ್, ಹೌದು.
ಅವರ ಮೇಲೆ ನೀವು ಕಾನೂನಾತ್ಮಕವಾದಂತಹ ದೂರುಗಳನ್ನು ದಾಖಲು ಮಾಡದಿದ್ರೆ ಅದು ನೀವು ಕೂಡ ಸೇರಿ ಮಾಡಿರ್ತಕ್ಕಂತ ಒಂದು ಅಪರಾಧ ಆಗ್ತದೆ ಸರ್ ಅದು.
ನಾವು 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 ಸರ್ ಸರ್ ನಾವು ಎಂಕ್ವೈರಿ ಕಮಿಟಿ ಹಾಕಿ ಕಾಲೇಜಿನ ಎಂಕ್ವೈರಿ ಮಾಡ್ತಾ ಇದ್ದೇವೆ ಸರ್.
ಅಲ್ಲ, ಕಾಲೇಜಿಂದ ಎಂಕ್ವೈರಿ ಮಾಡಿ ನಿಮಗೆ ಪನಿಷ್ಮೆಂಟ್ ಮಾಡುವಂತ ಯಾವುದೇ ಅವಕಾಶಗಳು, ಅಧಿಕಾರ ಇಲ್ಲ ಈ ಕೇಸಲ್ಲಿ.
ಓಕೆ,
ಪರ್ಟಿಕ್ಯುಲರ್ ಆಗಿ ಅಶೋಕ ಸ್ತಂಭ ಭಾರತ ದೇಶದ ಒಂದು ಭಾವನೆಯ ಸಂಕೇತವಾಗಿರ್ತಕ್ಕಂತ ಈ ಅಶೋಕ ಸ್ತಂಭದಲ್ಲಿ ತ್ರಿವರ್ಣ ಧ್ವಜ ಮಾತ್ರ ಹಾರಾಡಬೇಕು ಸರ್. ಅದರಲ್ಲಿ ನೀವು ಎಂಕ್ವೈರಿ ಕಮಿಟಿ ಮಾಡಿ ನೀವು ಶಿಸ್ತು ಕ್ರಮ ತಗೊಂಡ್ರೆ ಅದನ್ನು ಯಾರಿಗೂ ಮಾಡಬಹುದು ಅನ್ನುವಂಥದ್ದಾಗ್ತದೆ.
ಹೌದು ಸರ್, ಅದು ಈಗ ಅವರು ಹೌದು,
ನೀವು
ಇಲ್ಲ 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 ಸರ್, ಅದು
ಕಾಲೇಜಿಂದ ದೂರುಗಳನ್ನ ಕೊಟ್ಟಿಲ್ಲ ಯಾಕೆ ಸರ್?
ಸರ್ ನಾವು ಅದರ ಮೇಲೆ ಆ್ಯಕ್ಷನ್, ನಾವು ಕಾಲೇಜ್ ಇನ್ಸೈಡ್ ಆದ ಕಾರಣ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೇವಲ್ಲ ಸರ್ ಅದರ ಮೇಲೆ.
ಅಲ್ಲಲ್ಲ, ನಿಮ್ಮ ಕಾಲೇಜಲ್ಲಿ ಒಂದು ಧರ್ಮದವರು ಮಾತ್ರ ಇರುವಂತದ್ದಲ್ಲ, ಅದು ಇದ್ರೂ ಕೂಡ ನಿಮ್ಮ ಕಾಲೇಜಲ್ಲಿ ಒಂದೇ ಧರ್ಮಕ್ಕೆ ಸೀಮಿತವಾದವರು ವಿದ್ಯಾರ್ಥಿಗಳು, ನಿಮ್ಮ ಅಧ್ಯಾಪಕರು ಇದ್ರೂ ಕೂಡ ತ್ರಿವರ್ಣ ಧ್ವಜದ ಮೇಲೆ ಯಾವ ಧರ್ಮದ ಸಂಘಟನೆಯ ಬಾವುಟಗಳನ್ನ ಹಾರಿಸುವಾಗಿಲ್ಲ.
ನಾವು ಈಗ ನಾವು ಆ್ಯಕ್ಷನ್ ತಗೊಳ್ಳದಿದ್ರೆ ಹೌದು,
ಹಾಗಾಗಿ ನೀವು ಯಾಕೆ ಸರ್ ದೂರು ಕೊಟ್ಟಿಲ್ಲ?
ಕರೆಕ್ಟ್ ಸರ್, ನಾನು ಒಪ್ಕೊಳ್ತಾ ಇದ್ದೇನೆ ಸರ್, ನಾನು ಒಪ್ಕೊಳ್ತಾ ಇದ್ದೇನೆ ಸರ್.
ಅಲ್ಲ, ನೀವು ಒಪ್ಕೊಂಡು ನೀವು ಆಕ್ಷನ್ ಕಮಿಟಿ ಮಾಡಿದ್ರೆ ಆಗುದಿಲ್ಲ ಸರ್.
ನಾವು ಆ್ಯಕ್ಷನ್ ನಮ್ಮ ಸ್ಟೂಡೆಂಟ್ ಅಲ್ವಾ ಸರ್, ನಮ್ಮ ನೋಡಿ
ನಾವು ಹೇಳುವಂತದ್ದು DYFI ಸಂಘಟನೆಯಿಂದ ಹೇಳುವಂತದ್ದು, ಆ ತ್ರಿವರ್ಣ ಧ್ವಜದ ಹಾರಿಸುವಂತಹ ಅಶೋಕ ಸ್ತಂಭವನ್ನ ಇರ್ತಕ್ಕಂತಹ ಧ್ವಜದ ಮೇಲೆ ಬಾವುಟವನ್ನ, ಧರ್ಮದ ಬಾವುಟವನ್ನ ಹಾರಿಸತಕ್ಕಂಥವ್ರ ಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಸರ್?
ಸರ್, ನಾವು ನಮ್ಮ ಕಾಲೇಜಿನ ಒಳಗೆ ಇನ್ಸೈಡ್ ಆದ ಕಾರಣ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೇವೆ ಸರ್. ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ ಅವರ ಬಗ್ಗೆ.
ಕರೆಕ್ಟು. ನಿಮ್ಮ ಕಾಲೇಜು ಭಾರತ ದೇಶದ ಒಳಗಿದೆ ಸರ್.
ನಾವು ಈಗ ಸುಮ್ಮನೆ ಸುಮ್ಮನೆ ನಾವು ಸುಮ್ಮನೆ
ನಿಮ್ಮ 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 ಕಾಲೇಜು ಭಾರತದ ನೆಲದ ಮೇಲೆ ಇದೆ. ಭಾರತದ ನೆಲದ ಮೇಲಿರ್ತಕ್ಕಂಥ ಭಾರತದ ನೆಲದ ಕಾನೂನುಗಳನ್ನು ನೀವು ಒಪ್ಪಬೇಕು.
ಸರ್, ನಮ್ಮ
ನಿಮ್ಮ ಕಾಲೇಜ್ ಆಗಿರ್ಲಿ, ಎಲ್ಲೇ ಆಗಿರ್ಲಿ ಒಪ್ಪಬೇಕು.
ಸರ್ ಒಪ್ಕೊಳ್ತಾ ಇದ್ದೇವೆ
ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ದೇಶದ್ರೋಹದ ಕೆಲಸವನ್ನ ಮಾಡಿರ್ತಕ್ಕಂಥವರ ಮೇಲೆ ದೂರುಗಳನ್ನು ಯಾಕೆ ಕೊಟ್ಟಿಲ್ಲ ಸರ್? ನೀವು ದೂರು ಕೊಡಬೇಕು.
ಸರ್, ಸ್ಟೂಡೆಂಟ್ ತಪ್ಪು ಗೊತ್ತಿಲ್ಲದೆ ತಪ್ಪು ಮಾಡಿದಾರಾ?
ಅಲ್ಲ, ಗೊತ್ತಿಲ್ಲದೆ ತಪ್ಪು ಮಾಡುವಂತದಲ್ಲ, ಅದು ಯಾವುದೇ ಸಮೂಹ ಸನ್ನಿಗೆ ಒಳಗಾಗಿರ್ಲಿ.
ಗೊತ್ತಿದ್ದು ಮಾಡಿದಾರಾ, ಅದನ್ನೆಲ್ಲ ಫೈಂಡ್ ಔಟ್ ಮಾಡಬೇಕಲ್ಲ ಸ್ಟೂಡೆಂಟ್ is ಸ್ಟೂಡೆಂಟ್ ಅಲ್ವಾ ಸರ್?
ಅಲ್ಲ, ಕರೆಕ್ಟು. ನಾವು ಹೇಳುವಂಥದ್ದು ಸ್ಟೂಡೆಂಟ್
ಹೌದು, ನಾವೀಗ ಆ್ಯಕ್ಷನ್ ತಗೊಳ್ತಾ ಇದ್ದೇವೆ ಸರ್. ನಾವು ಸುಮ್ಮನೆ ಈಗ ಸುಮ್ಮನೆ ಕೂತಿದ್ರೆ ಅದು ವಿಷಯ ಬೇರೆ ಸರ್.
ನಿಮ್ಮ ಕಾಲೇಜಿನಲ್ಲಿರುವವರಿಗೆ ನೀವು ಆಕ್ಷನ್ ತಗೊಳ್ತಾ ಇದ್ದೀರ ಅಂತ ಹೇಳ್ತೀರಿ.
ನಾವು ಎಂತೂ ಸಪೋರ್ಟ್ ಮಾಡ್ತಾ ಇಲ್ಲ ಅವರಿಗೆ.
ನಿಮ್ಮ ಆಫೀಸಿಗೆ ಕಾಲ್ ಮಾಡಿದ್ರೆ ಅದು ನಮ್ಮ ಗಮನಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅಂತರ ಘಟನೆ ನಡೆದಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಆಫೀಸ್ನಲ್ಲಿ ಯಾರು ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ ಸರ್.
ಹಾ, ನಾವು ನಿಮ್ಮ ಕಾಲೇಜಿನ ಮೇಲೆ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೆ ನಾವು ಹೋರಾಟ ಮಾಡ್ತೀವಿ.
ನನ್ನ ಗಮನಕ್ಕಿದೆ, ನಾನು ಆ್ಯಕ್ಷನ್ ತಗೊಳ್ತಾ ಇದ್ದೇನೆ
ನಿಮ್ಮ ಕಾಲೇಜು ಇದಕ್ಕೆ ಹೊಣೆಗಾರರಾಗ್ತದೆ, ಕಾಲೇಜಿನ ಆಡಳಿತ ಮಂಡಳಿ ಇದಕ್ಕೆ ಹೊಣೆಗಾರರಾಗ್ತದೆ.
ಸರ್.
ಈ ರೀತಿಯ ದೇಶದ್ರೋಹದ ಕೆಲಸವನ್ನ ಶ್ರೀನಿವಾಸ್ ಕಾಲೇಜು ಮಂಗಳೂರಿನ ವಲಚಿಲ್ನಲ್ಲಿ ಮಾಡಿದ್ದಾರೆ, ಕಾಲೇಜಿನ ಆಡಳಿತ ಮಂಡಳಿ ಸೇರಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಹಾಕಿ ನಿಮ್ಮ ಮೇಲೆ ನಾವು ದೂರು ಕೊಡ್ತಾ ಇದ್ದೇವೆ ಸರ್. ಧನ್ಯವಾದಗಳು.